ಬನ್ನಿ, ಲವ್ ಮೆಸೇಜ್ ಏನಿದೆ ನೋಡುವ. So many things remind me of you ಅನ್ನುವಂಥದ್ದು ಇದೆ. We need to let each other go ಅಂತ ಇದೆ. ಸೊ ತುಂಬ ನೆನಪುಗಳು ಅಥವಾ ತುಂಬ ವಿಚಾರಗಳು, ತುಂಬ ವಸ್ತುಗಳು ನಿಮ್ಮ ನೆನಪನ್ನು ತರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹೋಗೋಕ್ಕೆ ಬಿಡಬೇಕು ಅನ್ನುವಂಥದ್ದು ಕೂಡ ಇದೆ ಒಬ್ಬೊಬ್ರನ್ನ ಒಬ್ಬರು. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡೋದು ನಾನು ನಿಲ್ಸೋಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ತಪ್ಪಾಯಿತು, ನಾ ಆಡಿದ ಮಾತುಗಳನ್ನ ವಾಪಸ್ ತಗೊಳ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ತುಂಬ ಕಷ್ಟ ನಿನ್ನನ್ನು ಬಿಟ್ಟಿರೋದು ಅಥವಾ ನಿನ್ನನ್ನು ಬಿಟ್ಬಿಡೋದು, ಹಾಗಾಗಿ ನಿನ್ನನ್ನು ಬಿಡೋಕ್ಕಾಗಲ್ಲ ನನಗೆ ಅನ್ನುವಂಥದ್ದು ಇದೆ. ನಿನ್ನನ್ನು ಇನ್ನೂ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು, ನೋಡ್ಕೊಂಡಿಲ್ಲ, ಸಾರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಾನು ದಿನ ಪೂರ್ತಿ ರಾತ್ರಿ ಪೂರ್ತಿ ಎದ್ದಿರ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕೆ ಎದ್ದಿರ್ತಾರೆ ಗೊತ್ತಿಲ್ಲ, ಅಂದರೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಮನ್ನು ತುಂಬ ಹತ್ತಿರ ಬಿಟ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ನಿಮ್ಮನ್ನು ದೂರನೇ ಇಟ್ಟಿರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನಿಂದನೇ ಇವತ್ತು ನಾನು ನಾನಾಗಿ ಇರೋದು ಅಂತ ಹೇಳ್ತಾ ಇದ್ದಾರೆ. ಸೊ ಬೇರೆಯವ್ರ ಜೊತೆ ನಿನ್ನನ್ನು ನೋಡಿ ನಾನು ಬಿಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮಿಬ್ಬರ ಸಂಬಂಧನ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನನ ಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯಾರೋ ಇಲ್ಲಿ ತುಂಬ ಅಳ್ತಾ ಇದ್ದಾರೆ. ಸೊ ಯಾರು ಅದು ಅಳೋದು, ಯಾಕೆ ಅಳೋದು? So life is so precious, ಅಳಬೇಡಿ. ಅದರಲ್ಲೂ ಮೂರ್ಖರಿಗೋಸ್ಕರ ಅಳ್ಳೇಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಈಗ ನಮ್ಮಿಬ್ಬರ ಸಂಬಂಧನ ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನಿಂದ ಬೆಟರ್ ಪರ್ಸನ್ ಆದೆ. ತುಂಬ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಮಾತಾಡೋಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಿಂದ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಸತ್ಯ ಗೊತ್ತಾಗಿ ತುಂಬ ಕಷ್ಟ ಆಗ್ತಿದೆ ಮನಸ್ಸಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಲೈನ್ ಲಿಮಿಟ್ ಕ್ರಾಸ್ ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನನ್ನು ಬಿಟ್ಬಿಟ್ಟು ನೀನು ಹೇಗೆ ಖುಷಿಯಾಗಿದೆಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಹಾಡುಗಳು ನಿನ್ನ ನೆನಪನ್ನು ತರಿಸುತ್ತೆ ಅಂತ ಹೇಳ್ತಿದ್ದಾರೆ. ಜನಗಳ ಮಾತಿಗೆ ನಾನು ಬೆಲೆ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಸುಳ್ಳು ಹೇಳಿದ್ದು ನನಗೆ ಕಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋದಕ್ಕೆ ಟೈಮ್ ತಗೊಳ್ತಾ ಇದ್ದೀನಿ. ನಿನ್ನ ಜೊತೆ ನಾನು ಲವಲ್ಲಿ ಇದ್ದೀನಿ. ಸೊ ನೀನು ನನ್ನನ್ನು ಬಿಟ್ಬಿಟ್ಟಿದ್ಯಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ನಿನ್ಗೆ ಯಾವತ್ತೂ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಫಾಲ್ಟ್ ಇಟ್ಕೊಂಡು ನಾನು ನಿನಗೆ ಬೈದೆ, ಸೊ ನನಗೆ ನೀನು ಬೇಕು ಅಂತ ಹೇಳ್ತಿದ್ದಾರೆ. ಸೊ ಕೆಲವು ವಿಚಾರಗಳು ನಾನು ಹೇಗೆ ಫೀಲ್ ಮಾಡ್ತೀನಿ ಅನ್ನುವಂಥದ್ದು ನಾನು ನಿನಗೆ ಹೇಳಬೇಕು ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. So one final message.
ಓಕೆ, ಜಸ್ಟ್ ಟಾಕ್ಸಿಕ್ ವೈಬ್ ಬರುತ್ತೆ ನಿನ್ನ ಜೊತೆ ಇದ್ದರೆ ಅಂತ ಹೇಳ್ತಿದ್ದಾರೆ. ಸೊ ನಾವಿಬ್ಬರು ಒಬ್ರಿಗೋಸ್ಕರ ಒಬ್ಬರು ಹುಟ್ಟಿರಲಿಲ್ಲ, ಹಾಗಾಗಿ ನಮ್ಮಿಬ್ಬರ ರಿಲೇಷನ್ಶಿಪ್ ಬೆಟರ್ಮೆಂಟ್ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಎಸ್, ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.